ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಿರ್ಮಲ ಪರಿಸರವನ್ನು ಉಂಟು ಮಾಡಿ. ಅಂದ್ರೆ ಒಂದು ಒಳ್ಳೆ ಪರಿಸರನ ನೀವೇ ಕ್ರಿಯೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಹೇಗೆ ಪರಿಸರನ ಕ್ರಿಯೇಟ್ ಮಾಡೋದು? ರೋಡ್ ಕ್ಲೀನ್ ಮಾಡಬೇಕಾ ಅಥವಾ ಲೈಕ್ ಏನು ನಮ್ಮ ಸುತ್ತ ಇರೋರ್ನೆಲ್ಲ ಕರೆಕ್ಟಾಗಿ ಇಟ್ಕೋಬೇಕಾ? ಪರಿಸರ ಅಂದ ತಕ್ಷಣ ನಮ್ಗೆ ಏನು ಅನ್ಸುತ್ತೆ? ನಮ್ಮ ಸುತ್ತಮುತ್ತ ಇರೋದೆಲ್ಲ ಪರಿಸರ ಅನ್ಸುತ್ತೆ ಅಲ್ವಾ? ಸೊ ನನ್ನ ಬಿಟ್ಟು ಸುತ್ತ ಏನಿದೆ ಅದೆಲ್ಲ ಒಂದ್ ರೀತಿ ಪರಿಸರನೇ. ಪರಿಸರ ಅಂದ ತಕ್ಷಣ ನಾವು ಅನ್ಕೊಳ್ತೀವಿ ಬರೀ ನೇಚರು, ಗಿಡ ಮರ ಅಂತ ಹೇಳಿ, ಬಟ್ ಅಲ್ಲ, ನಮ್ ಸುತ್ತ ನಮ್ಮನ್ ಬಿಟ್ಟು ಏನಿದೆ ಅವೆಲ್ಲ ನಮ್ಮ ಪರಿಸರನೇ, ನಮ್ ಸುತ್ತ ಇರೋದೇ ಅಲ್ವಾ? ಸೊ ಅದೆಲ್ಲ ಪರಿಸರನೇ. ಸೊ ಅದನ್ನ ನಿರ್ಮಲವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನಂಗೆ ಈ ಚಾಪ್ಟರ್ ಆಕ್ಚುಲಿ ತುಂಬಾ ಇಷ್ಟ. ಇದಕ್ಕೋಸ್ಕರ ನಾನು ಮುಂಚೆ ಎಲ್ಲ ತುಂಬಾ ಜಗಳ ಆಡ್ತಿದ್ದೆ ಮನೇಲಿ. ಆಮೇಲೆ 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 ನಿಧಾನವಾಗಿ ಅರ್ಥ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ, ನಾನು ಅರ್ಥ ಮಾಡ್ಕೊಳಕ್ ಶುರು ಮಾಡಿದೆ. ಇದು ಒಂದೇ ವಿಚಾರಕ್ಕೆ ನಮಗೆ ತುಂಬಾ ಕ್ಲಾಶ್ಗಳಾಗ್ತಾ ಇತ್ತು. ಓಕೆ, ಏನು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಬದುಕು ನೀನ್ ಸತ್ರೆ ಅಳೋರ್ ಯಾರು ಅನ್ನೋದು ಈ ಬುಕ್ ಹೆಸರು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಂದ್ರೆ ನಮ್ಮ ಬದುಕು ಶಾಶ್ವತವಾಗಿ ಒಂದ್ ರೀತಿ ನೆಮ್ಮದಿ ನಮ್ಮಲ್ಲಿ ಲೈಫಲ್ಲಿ ಇರ್ಬೇಕು ಅಂದ್ರೆ, ಸತ್ಯದೊಂದಿಗೆ ನಾವು ಬದುಕಬೇಕು ಅಂತ ಅಂದ್ರೆ, ಯಶಸ್ವಿ ಲೈಫ್ನ ಲೀಡ್ ಮಾಡ್ಬೇಕು ಅಂದ್ರೆ, ನಮ್ಮ ವಿಚಾರಗಳು ಕೂಡ ಪ್ರಪಂಚ ಅಂದ್ರೆ ನಮ್ಮ ವಿಚಾರಗಳು ಕೂಡ ಪ್ರಪಂಚನ ರೂಪ್ ರೂಪಗೊಳ್ಳುತ್ತೆ ಅಂತ. ಅಂದ್ರೆ ನಮ್ಮ ಥಾಟ್ಸ್ ಇಂದ ಪ್ರಪಂಚನ ನಾವು ಕ್ರಿಯೇಟ್ ಮಾಡ್ಕೋಬಹುದು. ನಮ್ಮ ಥಾಟ್ಸ್ ಇಂದನೇ ನಾವು ನಮ್ ಏನು ಪ್ರಪಂಚನ ಕ್ರಿಯೇಟ್ ಮಾಡ್ಕೋಬಹುದು. ನಮ್ಮ ಗಮನನ ಎಲ್ಲಿಗೆ ಜಾಸ್ತಿ ಕೊಡ್ತೀವಿ ಅದೇ ನಮ್ಮ ಬದುಕಾಗತ್ತೆ. ನಾವು ಸಮಸ್ಯೆಗಳ ಮೇಲೆ ಜಾಸ್ತಿ ಯೋಚನೆ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದ್ ಆರ್ ಅವರ್ ಬಿಟ್ಬಿಟ್ಟು ಮಿಕ್ಕಿದೆಲ್ಲದ್ರಲ್ಲೂ ಕೂಡ ಒಂದ್ ಟೂ ಅವರ್ಸ್ ಮಾತ್ರ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಮಿಕ್ಕಿದ ಎಲ್ಲಾ ಗಂಟೆಗಳು ನಾನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಏನಾಗುತ್ತೆ, ನನ್ನ ಲೈಫ್ ಅದೇ ತರ ಕ್ರಿಯೇಟ್ ಆಗುತ್ತೆ. ಸೊ ನೀವು ಏನನ್ನ ಗಮನಿಸ್ತೀರೋ ಅದು ನಿಮ್ಮ ಬದುಕಾಗತ್ತೆ. ನೀವು ಯಾವುದನ್ನ ಜಾಸ್ತಿ ಯೋಚನೆ ಮಾಡ್ತೀರೋ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವುದ್ರ ಬಗ್ಗೆ ನೀವು ಹೆಚ್ಚು ಆ ಏನು ಆಗಿದೆ ಇದು ಅನ್ನೋ ತರ ಫೀಲ್ ಮಾಡ್ತಾನೆ ಇರ್ತೀರೋ ಅದೇ ನಿಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ನಿಮ್ಮ ಫ್ಯೂಚರು ನಿಮ್ಮ ಇವತ್ತಿನ ಥಾಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬರೀ ಒನ್ ಟೈಮ್ ಥಾಟ್ ಅಲ್ಲ, ನೀವು every day, every hour, every second, every minute ಹೆಂಗೆ ಯೋಚನೆ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನಮ್ಮ ಭವಿಷ್ಯ ನಿಲ್ಲತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಲೈಫಲ್ಲಿ ಆತ್ಮತೃಪ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ಇದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದನ್ನ ನಿಮ್ಮಿಂದ ಮಾತ್ರನೇ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಸಾಧ್ಯ, ಹೊರಗಡೆ ಇರೋರಿಂದ ಅಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಅದಕ್ಕೆ ನಮ್ಮ ಪರಿಸರನ ಯಾವ ರೀತಿ ನಾವು ಇಟ್ಕೋಬೇಕು ಅಂದ್ರೆ, ನಮ್ಮ ಭಾವನೆಗಳು ಅಥವಾ ನಮ್ಮ ಆಲೋಚನೆಗಳನ್ನ ನಾವು ಒಂದು ಒಳ್ಳೆ ರೀತಿ ನಿರ್ಮಾಣ ಮಾಡಬೇಕು ಅಂದ್ರೆ ನಮ್ಮ ಸುತ್ತ ಕೂಡ ಆ ಆಲೋಚನೆಗಳಿಗೆ ಪೂರಕ ಆಗುವಂತಹ ಪರಿಶುದ್ಧ ವಾತಾವರಣ ಇರಬೇಕು.
ಆಂತರಿಕವಾಗಿ ಕೂಡ ಕಾರ್ಯ ಇಂಪಾರ್ಟೆಂಟ್ ಆಗುತ್ತೆ. ನಾವೆಲ್ಲ ಏನ್ ಮಾತಾಡ್ತೀವಿ, ಹೊರಗಡೆ ಹೇಗಾದ್ರೂ ಇರ್ಲಿ, ಇನ್ನರ್ ಏನಿದೆ ಅದನ್ನ ನೋಡಿ ಅನ್ನೋದನ್ನ ನಾವು ಕೇಳಿಸ್ಕೊಂಡಿರ್ತೀವಿ. Only concentrate on inner journey, ಒಳಗಡೆ ಇನ್ನರ್ ಜರ್ನಿ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಅನ್ನೋದನ್ನ ಕೇಳಿಸ್ಕೊಂಡಿರ್ತೀವಿ. ಆ, ಅಂತರಂಗ ಒಳಗಡೆ ಮಾತ್ರ ಅನ್ನೋದನ್ನ ಕೇಳಿಸ್ಕೊಂಡಿರ್ತೀವಿ. ಬಟ್ ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಅಂತರಂಗಕ್ಕೂ ಕೂಡ ಬಹಿರಂಗನೂ ಮ್ಯಾಟ್ರ್ ಆಗುತ್ತೆ ಅಂತ. ಇದು ಹೊಸ ವಿಚಾರ ಅಲ್ಲ. ಸೊ ಬಹಿರಂಗ ಕೂಡ ಮ್ಯಾಟ್ರ್ ಆಗುತ್ತೆ ಅಂತ, ನಮ್ಮ ಅಂತರಂಗ ಚೆನ್ನಾಗಿರ್ಬೇಕು, ಅಂತರಂಗದಲ್ಲಿ ಒಳ್ಳೆ ಕೆಲಸಗಳು ನಡಿಬೇಕು ಅಂದ್ರೆ ನಮ್ಮ ಬಹಿರಂಗ ಕೂಡ ಅಷ್ಟೇ ಪರಿಶುದ್ಧವಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ವೈಯಕ್ತಿಕ ಪರಿಸರವನ್ನ ನಾವು ವೈಯಕ್ತಿಕ ಪರಿಸರದ ಗುಣಮಟ್ಟವನ್ನ ಹೆಚ್ಚಿಸ್ಕೋಬೇಕು. ಅಂದ್ರೆ ನಾವು ವೈಯಕ್ತಿಕವಾಗಿ ನಮ್ಮ ಪರಿಸರದ ಕ್ವಾಲಿಟಿನ ನಾವು ಹೆಚ್ಚು ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ. ಇದಕ್ಕೆ ಅವ್ರು ಯಾವ ರೀತಿ ಹಾಗಿದ್ರೆ ಪರಿಸರ ಅಂದ್ರೆ ಏನು ಅಂತ ಹೇಳ್ತೀನಿ. ಸೊ ಪರಿಸರ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನೇಚರ್ ಅಲ್ಲ, ನಮ್ಮ ಮನೆ. ನಮ್ಮ ಮನೆ ನಾವು ಹೇಗಿಟ್ಕೊಂಡಿದ್ದೀವಿ, ನಮ್ಮ ರೂಮನ್ನ ಹೇಗಿಟ್ಕೊಂಡಿದ್ದೀವಿ, ನಮ್ಮ ಬಟ್ಟೆಗಳನ್ನ ಯಾವ ರೀತಿ ಜೋಡಿಸ್ಕೊಂಡಿದ್ದೀವಿ, ಆ್ಯಂಡ್ ನಾನು ನಾವು ಏನು ಹೇಳ್ತಾರೆ ನಮ್ಮ ಬ್ರಷ್ಷು, ನಮ್ಮ ಪೇಸ್ಟು ಎಲ್ಲ ಯಾವ ರೀತಿ ನಾವು ಇಟ್ಟಿದ್ದೀವಿ, ಪ್ರತಿಯೊಂದು ಕೂಡ ನಾವೆಷ್ಟು ಕ್ಲೀನ್ ಇದ್ದೀವಿ, ನಮ್ಮ ಮನೆನ ನಾವೆಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀವಿ, ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡ್ತೀರಾ ಅಂದ್ಕೊಳ್ಳಿ, ಯಾವುದಾದ್ರೂ ಹಬ್ಬಕ್ಕೆ ನೀವು ಮನೆಯೆಲ್ಲ ಕ್ಲೀನ್ ಮಾಡ್ತೀರಾ ಅಂದರೆ ಕಿಟಕಿ ಒರೆಸ್ತೀರಾ, ಬಾಗಿಲು ಒರೆಸ್ತೀರಾ, ಫ್ಯಾನ್ ಕ್ಲೀನ್ ಮಾಡ್ತೀರಾ, ಬಟ್ಟೆ ಎಲ್ಲ ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ತೆಗೆದು ನೀಟಾಗಿ ಒರೆಸಿ ನೀಟಾಗಿ ಜೋಡಿಸಿ ಒಂದು ಆರ್ಗನೈಸ್ ಆಗಿ ಇಡ್ತೀರಾ. ಆಮೇಲೆ ಟಾಯ್ಲೆಟ್ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ತೀರಾ, ಬಾತ್ರೂಮ್ಸ್ ಕ್ಲೀನ್ ಮಾಡ್ತೀರಾ, ಬಾಲ್ಕನಿ ಕ್ಲೀನ್ ಮಾಡ್ತೀರಾ, ಎಲ್ಲ ಕ್ಲೀನ್ ಮಾಡಿ ಸ್ಕ್ರೀನೆಲ್ಲ ತೆಗೆದು ವಾಶ್ ಮಾಡಿ ಹಾಕಿ, ಬ್ಲ್ಯಾಂಕೆಟ್ ಬೆಡ್ಶೀಟ್ಸ್ಗಳನ್ನ ಚೇಂಜ್ ಮಾಡ್ತೀರಾ ಹಾಸಿಗೆಯಲ್ಲಿ, ಸೋಫಾ ಕವರ್ನ ನೀವು ಒಗೆದ್ಬಿಟ್ಟು ಹಾಕ್ತೀರಾ, ಮ್ಯಾಟ್ ಓಕೆ ನಮ್ಮ ಡೋರ್ ಮ್ಯಾಟನ್ನು ನೀವು ಚೇಂಜ್ ಮಾಡ್ತೀರಾ. ಜಸ್ಟ್ ಇಮ್ಯಾಜಿನ್ ಮಾಡಿ, ಹಬ್ಬದ ಟೈಮಲ್ಲಿ ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಫ್ರೆಶ್ ಆಗಿ ನೋಡಿದಾಗ ನಮ್ಮನೆ ನಮಗೇನೆ ಹೊಸದು ಅಂತ ಅನ್ಸುತ್ತೆ ಅಲ್ವಾ? ಅದೇ ನಮ್ಮ ಸುತ್ತ ಪರಿಸರನ ನಾವು ಕ್ವಾಲಿಟಿಯಾಗಿ ಇಟ್ಕೋಬೇಕು, ಗುಣಮಟ್ಟದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇರೋದು. ಸೊ ಇಲ್ಲಿ ನಾವು ನೋಡ್ಕೋಬೇಕಾಗಿರೋದೇನಂದ್ರೆ, ನಮ್ಮ ಲೈಫಲ್ಲಿ ನಮಗೆ ಏನು ಕ್ವಾಲಿಟಿಯಾಗಿ ಇಟ್ಕೋಬೇಕು ಅಂದ ತಕ್ಷಣ ನಮಗೆ ಏನು ನಮಗೆ ದುಡ್ಡು ಖರ್ಚಾಗುತ್ತೆ, ನಾನು ಇದೇ ಥರ ಪೇಂಟ್ ಮಾಡಿಸ್ಬೇಕು, ಆ ಪೇಂಟಿಗೆ ಅದೇ ಥರ ಕರ್ಟನ್ಸ್ ಮ್ಯಾಚ್ ಮಾಡಬೇಕು, ಆ ಕರ್ಟನ್ಸ್ ಮ್ಯಾಚಿಗೆ ನಮ್ಗೆ ಬ್ಲ್ಯಾಂಕೆಟ್ಸ್ ಇರಬೇಕು, ನಾನು ಯಾವ ಡ್ರೆಸ್ ಹಾಕ್ತೀನಿ ಅದೇ ಸ್ಲಿಪ್ಪರ್ಸ್ ಹಂಗಿರಬೇಕು, ಅದಕ್ಕೆ ಮ್ಯಾಚ್ ಆಗಬೇಕು. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ನಾನು ಬಳಸ್ತಿರೋ ವಸ್ತುಗಳು, ನನ್ನ ಮನೆ, ನನ್ನ ಸುತ್ತ ಇರುವಂತಹ ಜಾಗನ ನಾನು ಎಷ್ಟು ಪರಿಶುದ್ಧವಾಗಿ ಇಟ್ಕೊಂಡಿದ್ದೀನಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಇವರು ಒಬ್ಬ ಒಬ್ಬ ಲೇಡಿ, ಇವರು ಒಂದು ಸೆಷನ್ ಮಾಡಬೇಕಾದ್ರೆ ಒಬ್ರು ಲೇಡಿ ಹೇಳಿದ್ರಂತೆ, ನಿಮ್ಮ ಟ್ರೈನಿಂಗ್ನ ಅಟೆಂಡ್ ಮಾಡಿದ್ಮೇಲೆ ನಾನು ನಮ್ಮ ಮನೆಯಲ್ಲಿ ಕೆಲವೊಂದು ಚೇಂಜ್ ಮಾಡಿದೆ ಸರ್, ಆ ಚೇಂಜ್ ಮಾಡಿದ್ದು ನನಗೆ ತುಂಬ ತೃಪ್ತಿ ಕೊಡ್ತು ಅಂತ ಹೇಳಿದ್ರಂತೆ. ಏನ್ ಚೇಂಜ್ ಮಾಡಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ವೆರಿ ಸಿಂಪಲ್, ಅವ್ರು ಏನ್ ಮಾಡಿದ್ರಂತೆ, ಆ ಮನೆ ಮುಂದೆ ಒಂದು ಬೌಲಲ್ಲಿ ಹೂವಗಳನ್ನ ಹಾಕಿ ಇಟ್ರಂತೆ, ರೂಮಲ್ಲಿ ಒಂದು ಹೂವಿಂದ ವಾಸ್ ಇಟ್ರಂತೆ, ಡೈಲಿ ಒಂದೊಂದು ಹೂವು ಇಡ್ತಾ ಇದ್ರಂತೆ. ಆಮೇಲೆ ಏನು ಆ ಏನ್ ಹೇಳ್ತಾರೆ, ಎಲ್ಲೆಲ್ಲಿ ಸಾಧ್ಯ ಆಗತ್ತೆ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡಗಳನ್ನ ಇಟ್ರಂತೆ. ಇದರಿಂದ ನಮ್ಮ ಮನೇಲಿ ಒಂಥರ ನಾನು ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಯ್ತು. ಆಕ್ಚುಲಿ ಬಡೂರು ಓಕೆ ಅವರು, ಬಟ್ ನಾನು ಶ್ರೀಮಂತ ಮಹಿಳೆ ಅನ್ನೋ ತರ ನನಗೆ ಫೀಲ್ ಆಯ್ತು ಸರ್. ಈ ಚಿಕ್ಕ ಚಿಕ್ಕ ನಮ್ಮ ಪರಿಸರನ ಶುದ್ಧವಾಗಿ ಇಟ್ಕೊಳ್ಳೋದೇ ಶ್ರೀಮಂತಿಕೆ ಅನ್ನೋದು ನನಗೆ ಅರ್ಥ ಆಯ್ತು. ಆ್ಯಂಡ್ ನಾನು ಈ ನನ್ನ ಪರಿಸರನ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ದುಡ್ಡನ್ನ ಖರ್ಚು ಮಾಡಿಲ್ಲ, ಇರೋದ್ರಲ್ಲೇ ನಾನು ಚೆನ್ನಾಗಿ ಮಾಡ್ಕೊಂಡೆ ಅಂತ. ನಾವು ಅಷ್ಟೇ, ಏನು ಇವಾಗ ಸೋಫಾ ಚೇಂಜ್ ಮಾಡ್ಬಿಡ್ಬೇಕು, ಅಯ್ಯೋ ಅದನ್ನ ಚೇಂಜ್ ಮಾಡ್ಬಿಡ್ಬೇಕು ಅಲ್ಲ, ಇರೋದ್ರಲ್ಲೇ ನಾವು ಹೇಗೆ ಇಟ್ಕೋತಾ ಇದೀವಿ ಅಂತ. ನನಗೆ ಯಾವ ಫಿಲಿಮ್ ನೆನಪಾಗ್ತಿದೆ ಅಂದ್ರೆ ನಿಮ್ಗೆಲ್ರಿಗೂ ನೆನಪಿರ್ಬೋದು, ಕನಸುಗಾರ ಮೂವಿ ನೋಡಿದ್ದೀರಾ? ಸೊ ಕನಸುಗಾರ ಅನ್ಸುತ್ತೆ ಕರೆಕ್ಟ್. ಅದ್ರಲ್ಲಿ ರವಿಚಂದ್ರನ್ ಅವರ ಮನೆಯಲ್ಲಿ ಅವರು ಕಳ್ತನ ಮಾಡ್ತಾ ಇರ್ತಾರೆ, ಕಳ್ತನ ಮಾಡಿ ಮಾಡಿ ಅದು ಇದು ಎಲ್ಲ ಸಾಮಾನುಗಳನ್ನ ಮನೆಗೆ ತಂದು ಹಾಕೊಂಡಿರ್ತಾರೆ. ಪ್ರೇಮ ಅದ್ರಲ್ಲಿ ಹೀರೋಯಿನ್, ಅವ್ರ ಒಳಗಡೆ ಬರ್ತಿದ್ದಂಗೆ ಆ ಮನೆ ನೋಡಕ್ ಆಗ್ತಾ ಇರಲ್ಲ. ಅಂದ್ರೆ ಬಾಟಲ್ಸ್ಗಳು, ಬಿಯರ್ ಬಾಟಲ್ಸ್ಗಳು, ಆಮೇಲೆ ಸ್ಲಿಪ್ಪರ್ಸ್ಗಳು ಏನೇನೋ ಅಲ್ಲಿ ಬಿದ್ದಿರತ್ತೆ, ಹೆಂಗೆಂಗೋ ಇರುತ್ತೆ. ಅಲ್ಲಿ ಇರೋ ಐಟಮ್ಸ್ ಅಲ್ಲೇ ಅವರು ಡೆಕೋರೇಟ್ ಮಾಡಿ ನೀಟಾಗಿ ಆರ್ಗನೈಸ್ ಮಾಡ್ತಾರೆ. ಆಮೇಲೆ ರವಿಚಂದ್ರನ್ ಅವ್ರು ಬಂದು ನೋಡಿದಾಗ ಆ ಮನೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಓ, ಇಷ್ಟು ಚೆನ್ನಾಗಿದ್ಯಾ ನಮ್ಮ ಮನೆ ಅಂತ ಕಾಣುತ್ತೆ. ಆಗ ಎಷ್ಟು ಪೀಸ್ಫುಲ್ ಅನ್ಸುತ್ತೆ. ನೀವು ಒಂದ್ಸಲ ಆ ಹಾಡು ಅನ್ಸುತ್ತೆ ಕನಸುಗಾರ ಮೂವಿಲಿ ಅದೊಂದು ಸೀನ್ ನೋಡಿ, ಇಲ್ಲಾಂದ್ರೆ ಹಾಡನ್ನ ಕೇಳಿಸ್ಕೊಳ್ಳಿ. ನಮ್ಮ ಮನೇನ ಆ ರೀತಿ ಮಾಡ್ದಾಗ್ಲೂ ನಮ್ ನಮಗ್ ಜಸ್ಟ್ ಮೂವಿ ನೋಡ್ದಾಗ್ಲೇನೆ ಅಯ್ಯೋ ಎಷ್ಟು ಚೆನ್ನಾಗಾಯ್ತಲ್ಲ ಅಂತ ಅನ್ಸುತ್ತೆ ಅಲ್ವಾ? ಅದನ್ನ ನಾವು ಮಾಡಿದ್ರೆ ಯಾಕೆ ಓನರ್ಸ್ಗಳು ಬ್ಯಾಚುಲರ್ಸ್ಗೆ ಮನೆ ಕೊಡಲಾಗುತ್ತಾ? ಇದೇ ರೀಸನ್ಗೆ, ಮನೆನ ಹೆಂಗೆಂಗೋ ಇಟ್ಕೊಳ್ತಾರೆ ಅಂತ. ಓಕೆ, ಆ್ಯಂಡ್ ಅದನ್ನ ಯಾಕೆ ಕ್ಲೀನಾಗಿ ಇಟ್ಕೋಬೇಕು ಅಂದ್ರೆ, ಆ ಮನೆ ಕ್ಲೀನಾಗಿ ಇರ್ಬೇಕು ಅನ್ನೋದಕ್ಕಿಂತ ನಮ್ಮ ವಾತಾವರಣ ಅಲ್ವಾ, ನಾವು ನಾವಿರುವಂಥ ಜಾಗ ಅದು, ನಾವು ಬಳಸುವಂಥ ಜಾಗ, ನಮಗೆ ಅಲ್ಲಿ ಆ ಏನು ವಾಸ ಮಾಡೋಕ್ಕೆ ಸ್ಥಳ ಕೊಟ್ಟಿದೆ ಅಂದ್ರೆ ನಾವೆಷ್ಟು ಗ್ರ್ಯಾಟಿಟ್ಯೂಡಿಂದ ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ನಮ್ಮನ್ನ ನಾವು ಹೇಗೆ ಕ್ಲೀನ್ ಮಾಡ್ಕೋತೀವೋ ಹಾಗೆ ನಾವು ನಮ್ಮ ಜಾಗನ ಕೂಡ ಕ್ಲೀನ್ ಮಾಡ್ಕೋಬೇಕು. ಆಗ ನಿಮಗೇನೆ ಲಕ್ಸುರಿ ಫೀಲ್ ಆಗತ್ತೆ. ನಿಮ್ಮ ಪರಿಸರದ ಬಗ್ಗೆ ನೀವು ಗಾಢವಾಗಿ ಆಲೋಚನೆ ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಪರಿಸರದ ಬಗ್ಗೆ ಯೋಚನೆ ಮಾಡೋದ್ರಿಂದ ನಿಮ್ಮ ಭಾವನೆಗಳು ಕೂಡ ಬದಲಾಗತ್ತೆ. ನೀವು ಓದೋ ಅಂಥ ಪುಸ್ತಕ, ನೀವು ಮಾತಾಡುವಂಥ ಶಬ್ದ, ನೀವು ಆ, ಭೇಟಿಯಾಗೋ ಜನರು ಎಲ್ಲರೂ ಕೂಡ ನಿಮಗೆ ಪಾಸಿಟಿವ್ ಪೀಪಲ್ಸೇ ಸಿಗ್ತಾ ಹೋಗ್ತಾರೆ. ನೆಗೆಟಿವ್ ಪೀಪಲ್ಸ್ಗಳನ್ನು ಆಟೋಮೆಟಿಕ್ಕಾಗಿ ನೀವು ಕಳ್ಕೊಳ್ತಾ ಬರ್ತೀರಾ. ಯಾವಾಗ ನಿಮ್ಮ ಮನೆಯಲ್ಲಿ ಒಂದು ರೀತಿ ಆ, ಈ ಪೀಸ್ಫುಲ್ ಇರುತ್ತೆ, ಟಿ ವಿ ಆಗಿರ್ಬೋದು, ಲೈಕ್ ಟಿ ವಿ ಶೋಸಲ್ಲೂ ಕೂಡ ಒಳ್ಳೊಳ್ಳೆ ಶೋಗಳನ್ನ ನೋಡೋದು ಅಂದರೆ ಆ ಮನೆಯಲ್ಲಿ ಒಂದು ಒಳ್ಳೆ ಸಾಂಗ್ನ ಪ್ಲೇ ಮಾಡಿಬಿಟ್ಟು ಬೆಳಗ್ಗೆ ಕೆಲಸ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲ ಒಂದು ವೈಬ್ಸ್ ಕೊಡುತ್ತೆ. ಹಾಗಾಗಿ ನಿಮ್ಮ ಪರಿಸರವನ್ನ ನೀವು ಪರಿಶುದ್ಧವಾಗಿ ಇಟ್ಕೊಳ್ಳಿ ಅಂತ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಸ್ಥಳ ಬೆಳಕು ಚೆನ್ನಾಗಿ ಬರೋ ಥರ ಇರಬೇಕು, ನಮಗೆ ಅದು ಇನ್ಸ್ಪೈರ್ ಆಗೋ ಥರ ಇರಬೇಕು, ನಮ್ಮ ಮನೆ ನಮಗೆ ಇಷ್ಟ ಆಗಬೇಕು, ನಮ್ಮ ಜಾಗ ನಮಗೆ ಇಷ್ಟ ಆಗಬೇಕು, ನಾವು ಕಬೋರ್ಡ್ ಓಪನ್ ಮಾಡಿದ್ರೆ ನಮ್ಗೆ ಅದು ಇಷ್ಟ ಆಗಬೇಕು. ಅಯ್ಯೋ ಏನು ಎಳ್ಕೊಳ್ಳಿ, ಏನು ಬಿಡ್ಲಿ, ಎಲ್ಲಿ ತುರುಕ್ಲಿ ಅಂತಾನೆ ಯೋಚನೆ ಮಾಡ್ತಾ ಇರ್ತೀವಿ ಅಲ್ಲ. ಸೊ ಇದ್ ಇದೆಲ್ಲ ಏನಾಗುತ್ತೆ, ನಮ್ಮ ಎನರ್ಜಿ ಹೆಂಗೆಂಗೋ ಸ್ಪ್ರೆಡ್ ಆಗುತ್ತೆ. ಆರ್ಗನೈಸ್ ಆಗಿದ್ದಾಗ ಕ್ಲೀನಾಗಿದ್ದಾಗ ನಮಗೆ ಸಮಾಧಾನ ಅನ್ಸುತ್ತೆ, ಟೈಮ್ ಸೇವ್ ಆಗುತ್ತೆ. ಸೊ ಇದೆಲ್ಲ ಕೂಡ ಯಶಸ್ವಿ ಬದುಕಿಗೆ ಇವೆಲ್ಲ ಕೂಡ ಒಂದು ಸ್ಟೆಪ್ಪು ಅನ್ನೋದನ್ನ ಇಲ್ಲಿ ಹೇಳ್ತಾ ಇರೋದು. ನಾವು ವಾಸ ಮಾಡುವಂತಹ ಪರಿಸರವನ್ನ ಉತ್ತಮವಾಗಿ ಇಟ್ಕೋಬೇಕು. ಅದು ನಮ್ಮ ಆಲೋಚನೆಗಳನ್ನು ಬದಲು ಮಾಡುತ್ತೆ. ನಮ್ಮೊಳಗಡೆ ಒಂದ್ ರೀತಿ ಸುಧಾರಣೆನ ಬೇಗ, ಅಂದ್ರೆ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು ಅಂತಿರ್ತೀವಲ್ಲ, ಸ್ವಲ್ಪ ಬೇಗ ಟ್ರಾನ್ಸ್ಫಾರ್ಮೇಶನ್ ಆಗಕ್ಕೆ ಇವೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಬಿಗಿನಿಂಗಲ್ಲಿ ಹೇಳ್ದೆ, ನಮ್ಗೆ ಏನ್ ಜಗಳ ಆಗ್ತಾ ಇತ್ತು ಅಂದ್ರೆ, ನಾನು ಲೈಕ್ ಸಿಕ್ಕಾಬಟ್ಟೆ ಲೈಕ್ ಕ್ಲೀನು ಅಂದ್ರೆ ಒಂದು ಚೂರು ಧೂಳಿರ್ಬಾರ್ದು ಅಂತ ಕಸ ಗುಡಿಸಿ ನೆಲ ಒರೆಸಿ ಮತ್ತೆ ಗುಡಿಸ್ತಾ ಇದ್ದೆ ನಾನು. ಸೊ ಅಷ್ಟೂ ಕ್ಲೀನ್ ಇರಬೇಕು ಅನ್ನೋದು ನನಗೆ ಇರ್ತಾ ಇತ್ತು. ಏನಾಗ್ತಿತ್ತು, ಲೈಕ್ ಮನೇಲಿ ಒಂದೊಂದ್ಸಲ ಹಸ್ಬೆಂಡ್ ಸಡನ್ ಆಗಿ ಶೂಸ್ ಹಾಕ್ಕೊಂಡೇನೋ ಬಿಟ್ಟೋಗಿದ್ದೀನಿ ಅಂತ ಒಳಗಡೆ ಎಂಟ್ರಿ ಆಗ್ಬಿಟ್ರೆ ನಾನು ನಿಮ್ಗೆ ಗೊತ್ತಾಗಲ್ವಾ ಅಷ್ಟು ಕೆಲಸ ಮಾಡಿರ್ತೀನಿ ಬಂದು ತುಳಿತೀರಾ ಅಂತ ಆಗಿರ್ಬೋದು. ಅಥವಾ ನನಗೆ ಬ್ಲ್ಯಾಂಕೆಟ್ಸ್ ಲೈಕ್ ಈಗ ಬೆಡ್ಶೀಟ್ಸ್, ಬೆಡ್ ಮೇಲಿರೋ ಬೆಡ್ಶೀಟ್ಸ್ಗಳು ಫ್ರಂಟೇ ಆಗಿರ್ಬೇಕು. ಸಮ್ಟೈಮ್ಸ್ ಏನಾಗುತ್ತೆ, ಉಲ್ಟಾ ಹಾಸ್ಬಿಡೋದು, ಸ್ಕ್ರೀನ್ನ ಉಲ್ಟಾ ಹಾಕ್ಬಿಡೋದು, ಟವಲ್ ಮಡ್ಚಿಡ್ಬೇಕಾದ್ರೆ ಉಲ್ಟಾ ಮಡ್ಚ್ಬಿಡೋದು, ಅಥವಾ ಬಟ್ಟೆಗಳು ಒಣಗಾಕಿರ್ತೀವಿ, ಆ ಬಟ್ಟೆಗಳನ್ನ ನಾವು ಹಾಗೆ ತಂದು ಉಲ್ಟಾ ಉಲ್ಟಾನೆ ಮಡ್ಚಿ ಇಟ್ಬಿಟ್ಟಿರ್ತೀವಿ. ಇದೆಲ್ಲ ನಾನು ಮಾಡಲ್ಲ ಆ್ಯಂಡ್ ನಂಗೆ ಇಷ್ಟ ಆಗಲ್ಲ. ಸೊ ನನಗೇನಂದ್ರೆ ನಮ್ಮ ಅಮ್ಮ ಜೊತೆನೂ ಅವಾಗ ನಂಗೆ ಜಗಳ ಆಗ್ತಾ ಇತ್ತು, ನನ್ನ ಹಸ್ಬೆಂಡ್ ಜೊತೆನೂ ಜಗಳ ಆಗ್ತಾ ಇತ್ತು, ನಂಗೆ ಕ್ಲೀನ್ ಇಲ್ಲ ಕ್ಲೀನ್ ಇಲ್ಲ ಅಂತ ಹಿಂಸೆ ಆಗ್ತಾ ಇತ್ತು ನನಗೆ. ಬಟ್ ಆಮೇಲೆ ಅದನ್ನ ಹೇಗೆ ವರ್ಕೌಟ್ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಂಡೆ. ಜೊತೆಗೆ ಆ ಕ್ಲೀನ್ ಅನ್ನೋದು ನಾನು ಮಾಡ್ಕೋಬೇಕು, ಬೇರೆಯವ್ರಿಗೆ ಹೇಳೋದಲ್ಲ. ಸೊ ಎಷ್ಟಾಗತ್ತೆ ಅಷ್ಟು. ಆ್ಯಂಡ್ ಯಾಕೆ ಈ ಥರ ಟೆನ್ಷನ್ ಆಗುತ್ತೆ, ನಾನು ಮೂರು ತಿಂಗಳಿಗೂ ಆರು ತಿಂಗಳಿಗೂ ಒಂದ್ಸಲ ಕ್ಲೀನ್ ಮಾಡೋಕೆ ಹೋದಾಗ ಹಂಗೆ ಅನ್ಸುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಏನು ಮಾಡಿದ್ದೀನಿ, ನಾನು ಎಷ್ಟೇ ಬ್ಯುಸಿ ಆಗಿದ್ರೂ ಕೂಡ, ಎಷ್ಟೇ ಕೆಲಸಗಳಿದ್ರೂ ಕೂಡ ಅದ್ರ ಮಧ್ಯದಲ್ಲಿ ನಾನು ತಿಂಗಳಲ್ಲಿ ಒಂದು ದಿನ ನನ್ನ ಎಲ್ಲ ರೂಮ್ಗಳ ಕಬೋರ್ಡ್ಸ್ಗಳನ್ನು ನಾನು ಕ್ಲೀನ್ ಮಾಡ್ತೀನಿ. ಬಟ್ಟೆಗಳನ್ನು ವಾಪಸ್ ಜಸ್ಟ್ ತೆಗೆದ್ಬಿಟ್ಟು ಮತ್ತೆ ಅಲೈನ್ ಮಾಡಿ ಇಡ್ತೀನಿ. ನನ್ನ ಏನಾದರೂ ನಂದು ಈಗ ಕ್ರೀಮು ಅವೆಲ್ಲ ಏನಿದೆ ಅದೆಲ್ಲ ಓಪನ್ ಮಾಡಿ ನೋಡ್ತೀನಿ, ಕ್ಲೀನ್ ಇದೆಯಾ, ಖಾಲಿ ಆಗಬೇಕಾ, ಎಲ್ಲ ಒರೆಸ್ಬಿಟ್ಟು ಮತ್ತೆ ಇಡ್ತೀನಿ. ಬಟ್ಟೆಗಳು ನಾನು ತೊಗೊಂಡು ಬಂದರೆ ಬಟ್ಟೆನ ನಾನು ಹಾಗೆ ಮಡ್ಚಿದ್ರೆ ಹಾಗೆ ಮಡ್ಚಲ್ಲ, ಬಟ್ಟೆನ ಮತ್ತೆ ನೀಟ್ ಮಾಡಿ ಮಡ್ಚಿ ಇಡ್ತೀನಿ. ಸೊ ವಾರದ ಒಟ್ನಲ್ಲಿ ತಿಂಗಳಲ್ಲಿ ಒಂದು ದಿನ ಕಬೋರ್ಡ್ನ ಕ್ಲೀನ್ ಮಾಡೋದು ನನ್ನ ಕೆಲಸ. ನೆಕ್ಸ್ಟು ಅದು ಕಬೋರ್ಡ್ ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ನಾನು ಎಲ್ಲ ಸ್ಕ್ರೀನ್ಗಳನ್ನ ತೆಗೆದು ವಾಶ್ ಮಾಡೋಕ್ಕೆ ಹಾಕ್ತೀನಿ. ಆಮೇಲೆ ಅವತ್ತಿನ ದಿನನೇ ಬಾತ್ರೂಮ್ ಕ್ಲೀನ್ ಮಾಡ್ತೀನಿ. ಒಟ್ಟಿನಲ್ಲಿ ತಿಂಗಳು ಒಂದು ದಿನ ಅಲೈನ್ ಮಾಡ್ತೀನಿ, ಏನು ಕೆಟ್ಟಿರಲ್ಲ ಅದನ್ನ ಅಲೈನ್ ಮಾಡ್ತೀನಿ. ಮಗು ಬಟ್ಟೆಗಳು ಮಾತ್ರ, ನನ್ನ ಮಗನ ಬಟ್ಟೆ ಪ್ಲೇಸ್ ಮಾತ್ರ ನಾನು ವಾರಕ್ಕೆ ಒಂದ್ಸಲ ನೋಡ್ತೀನಿ. ಅಂದರೆ ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಫೋರ್ ಡೇಸ್ಗೆ ಒಂದ್ಸಲ ನೋಡ್ತೀನಿ, ಯಾಕಂದರೆ ಅದು ತುಂಬ ಅರಿವು ಬಿಟ್ಟಿರುತ್ತೆ, ಚಿಕ್ಕ ಚಿಕ್ಕ ಬಟ್ಟೆಗಳಲ್ವಾ. ಮತ್ತೆ ಅದನ್ನೆಲ್ಲ ಅಲೈನ್ ಮಾಡಿ ಇಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ, ಆಮೇಲೆ ಈವನ್ ಸ್ಲಿಪ್ಪರ್ಸ್ ಆಗಿರ್ಬೋದು, ಅಪರೂಪಕ್ಕೆ ಯೂಸ್ ಮಾಡೋ ಸ್ಲಿಪ್ಪರ್ಸ್ನ ಒಂದು ಬಾಕ್ಸಿಗೆ ಹಾಕಿ ನಾನು ಎತ್ತಿಟ್ಬಿಡ್ತೀನಿ. ಎವ್ರಿ ಡೇ ಬಳಸೋ ಅಂಥದ್ದು ಎರಡರಿಂದ ಮೂರು ಜೊತೆ ಮಾತ್ರ ಆಚೆ ಇಟ್ಕೊಂಡಿರ್ತೀನಿ. ಸಮ್ಟೈಮ್ಸ್ ಮನೆಗೆ ಹೋದಾಗ ಅಲ್ಲೆಲ್ಲ ಮಕ್ಕಳು ಗಲೀಜು ಮಾಡಿರ್ತಾರೆ, ಬಟ್ ಸ್ಟಿಲ್ ನಮ್ಮ ಐಟಮ್ಸ್ಗಳು ಆರ್ಗನೈಸ್ ಆಗಿದ್ದಾಗ ನಮ್ಮ ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ನೀವು ಮನೆಯಲ್ಲಿ ರೂಮಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡೋಕ್ಕೆ ಕೂತಾಗ ನಿಮಗೆ ಏನು ಹೇಳ್ತಾರೆ, ಆ ಕ್ಲೀನ್ನೆಸ್ ನಿಮ್ಮ ಒಳಗಡೆ ಒಂದು ರೀತಿ ಶಾಂತಿನ ಕೊಡುತ್ತೆ, ಹಬ್ಬ ಆರಾಮ್ ಅನ್ಸುತ್ತೆ. ಹಾಗಾಗಿ ದಯವಿಟ್ಟು ನಾವೇನು ಹೊಸದನ್ನ ಮಾಡೋದು ಬೇಡ, ಇಲ್ಲದೆ ಇರೋದನ್ನೆಲ್ಲ ಸೃಷ್ಟಿ ಮಾಡ್ಕೊಳ್ಳೋದು ಬೇಡ. ಭಗವಂತ ನಮಗೆ ಯಾವ ಮನೆ ಕೊಟ್ಟಿದ್ದಾನೆ, ಓಕೆ, ಅದು ಚಿಕ್ಕದಾದ್ರೂ ಆಗಿರಲಿ ದೊಡ್ಡದಾದ್ರೂ ಆಗಿರಲಿ. ಯಾಕಂದರೆ ನಾವು ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ ಒಂದು ಚಿಕ್ಕ ರೂಮು, ಒಂದು ಚಿಕ್ಕ ಹಾಲು, ಒಂದು ಚಿಕ್ಕ ಅಡುಗೆ ಮನೆಯಲ್ಲೇ ನಾವು ಇದ್ದಿದ್ದು. ಈಗ ದೇವರು ನಮಗೊಂದು ಒಳ್ಳೆ ಮನೆ ಕೊಟ್ಟಿದ್ದಾನೆ. ಬಟ್ ಆ ಚಿಕ್ಕ ಮನೆಯಲ್ಲೂ ಕೂಡ ನಾನು ಎವ್ರಿ ವೀಕ್ ಪ್ರತಿ ವಾರ ಕಿಟಕಿಗಳನ್ನು ಒರೆಸ್ಕೊಂಡು, ಬಾಗಿಲನ್ನ ಒರೆಸ್ಕೊಂಡು, ಫುಲ್ ಹೊರಗಡೆ ಗೇಟೆಲ್ಲ ಒರೆಸ್ಕೊಂಡು ಕ್ಲೀನಾಗಿ ಪ್ರತಿ ವೀಕ್ ನಾನು ಮಾಡ್ತಾ ಇದ್ದೆ. ಯಾವಾಗ ಸ್ವಲ್ಪ ಬ್ಯುಸಿ ಆಗಕ್ಕೆ ಸ್ಟಾರ್ಟ್ ಆದೆ, ಒಂದು ಮಂತಿಗೆ ಕ್ಲೀನಿಂಗ್ ಡೇ ಅಂತಲೇ ನಾನು ಫಿಕ್ಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಸೊ ಫ್ಯಾನು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಫುಲ್ಲು ಕ್ಲೀನಿಂಗ್ ಮಾಡ್ತಾ ಇದ್ದೆ. ಮತ್ತೆ ಒಂದು ತಿಂಗಳು ಅದು ಆರಾಮಾಗಿರ್ತಿತ್ತು ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ. ಸೊ ಯಾವ ಮನೆ ನನ್ನ ಹತ್ರ ಏನಿದೆ ಅದು ಯಾವುದು ಇಂಪಾರ್ಟೆಂಟ್ ಅಲ್ಲ. ಜಸ್ಟ್ ನೀವೇ ಇವಾಗ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವೇನಾದರೂ ಮನೆಯಲ್ಲಿದ್ದರೆ ಒಂದ್ಸಲ ನಿಮ್ಮ ಕಬೋರ್ಡ್ನ ಓಪನ್ ಮಾಡಿ ಕಮೆಂಟ್ ಮಾಡಿ ಹೆಂಗಿದೆ ನಿಮ್ಮ ಕಬೋರ್ಡ್ ಅಂತ. ಸೊ ಕಬೋರ್ಡ್ ಕಬೋರ್ಡ್ನ ಓಪನ್ ಮಾಡಿ ಹೇಗೆ ಇಟ್ಕೊಂಡಿದ್ದೀರಾ ನೋಡಿ. ನಿಮ್ಮ ಫ್ಯಾನ್ನ ಒಂದ್ಸಲ ತಲೆ ಎತ್ತಿ ನೋಡಿ, ನಿಮ್ಮ ಮನೆಗಳಲ್ಲಿ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದೀವಿ ಅಂತ, ಅಥವಾ ಗಲೀಜಾಗಿ ಇಟ್ಕೊಂಡಿದ್ದೀನ. ಕಿಟಕಿಗಳನ್ನು ನೋಡಿ, ಸ್ಕ್ರೀನ್ ನೋಡಿ, ಜಸ್ಟ್ ನೋಡಿ. ಮನೇಲಿ ಈ ಒಗಿದೇ ಇರೋ ಬಟ್ಟೆಗಳನ್ನ ಒಂದು ಗುಂಪು ಮಾಡಿಟ್ಟಿರ್ತೀವಿ, ಮಡ್ಚಕ್ ಹಾಕೋ ಬಟ್ಟೆಗಳನ್ನ ಇನ್ನೊಂದು ಗುಂಪು ಮಾಡಿಟ್ಟಿರ್ತೀವಿ, ಹಾಸಿಗೆ ಮೇಲೆಲ್ಲ ಅರ್ವಿರ್ತೀವಿ. ನೆಂಟರು ಬರ್ತಿದೀವಿ ಅಂದ ತಕ್ಷಣ ಹಾಸಿಗೆ ಕೆಳಗಡೆ ನೂಕ್ಬಿಟ್ಟು ಮೇಲ್ಗಡೆ ಕ್ಲೀನ್ ಮಾಡ್ತೀವಿ. ಇವೆಲ್ಲ ನಾವು ಮಾಡಿದೀವಿ ಅವಾಗ. ಸೊ ಇದೆಲ್ಲ ಆರ್ಗನೈಸ್ ಲೈಫ್ ಅಲ್ಲ, ಇದು ನಮ್ಮ ಲೈಫ್ಗೆ ಒಂದು ಡಿಸಿಪ್ಲಿನ್ ಕೊಡಲ್ಲ. ಆ್ಯಂಡ್ ನನ್ನ ಪರಿಸರ, ನನ್ನ ಮನೆ ಹೇಗಿರುತ್ತೆ, ನನ್ನ ಮನ್ಸು ಹಾಗಿರುತ್ತೆ. ಸೊ ನನ್ನ ಆಂತರಿಕ ಒಂದು ಪ್ಯೂರ್ಗೋಸ್ಕರ ಬಹಿರಂಗವಾಗಿ ಕೂಡ, ಅಂದರೆ ಇನ್ನರ್ ಪೀಸ್ ನನಗೆ ಔಟರ್, ನಾನು ಹೊರಗಡೆ ಕೂಡ ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಹಾಗಾಗಿ ನಮ್ಮ ಜಾಗವನ್ನು, ಪರಿಸರವನ್ನು ನಿರ್ಮಲವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ತುಂಬ ಇದೆ ಇದ್ರ ಬಗ್ಗೆ ಮಾತಾಡೋಕ್ಕೆ. ನಾನು ಲಾಸ್ಟ್ ಟ್ವೆಂಟಿ ಟ್ವೆಂಟಿಯಲ್ಲಿ ಸೆಷನ್ಸ್ಗಳು ಮಾಡಿದಾಗ ಕ್ಲೀನಿಂಗ್, ಮನೆ ಕ್ಲೀನಿಂಗ್ ಸಂಬಂಧಪಟ್ಟಂಗೆನೆ ನಾನು ಟ್ರೈನಿಂಗ್ನ ಕೊಟ್ಟಿದ್ದೆ, ಯಾವ ಥರ ಇಟ್ಕೋಬೇಕು, ಹೇಗೆ ಆರ್ಗನೈಸ್ ಮಾಡ್ಕೋಬೇಕು ಅಂತ. Because ತುಂಬ ಟೈಮ್ ಸೇವ್ ಆಗುತ್ತೆ. ಇದನ್ನೆಲ್ಲ ಮಾಡಿದ್ಮೇಲೆ ಲೇಡೀಸ್ಗಳು ಹೇಳಿದರು, ಮ್ಯಾಮ್ ಸಿಕ್ಕಾಪಟ್ಟೆ ಟೈಮ್ ಸಿಗ್ತಾ ಇದೆ ನನಗೆ ಅಂತ. ನಂಗೆ ಟೈಮೇ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ತುಂಬ ಟೈಮ್ ಸಿಗ್ತಾ ಇದೆ ನನಗೆ ಅಂತ. ಎಲ್ಲನೂ ಕೂಡ ನಾವು ಆರ್ಗನೈಸ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕೂ ಇಂಟ್ರೆಸ್ಟ್ ಬೇಕು ನಮಗೆ, ಅದನ್ನು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರಬೇಕು ನನಗೆ, ಅವಾಗ ಮಾತ್ರ ನಾನು ಮಾಡಲಿಕ್ಕೆ ಸಾಧ್ಯ. ಆ್ಯಂಡ್ ಇಂಟ್ರೆಸ್ಟ್ಗಿಂತ ಇಂಪಾರ್ಟೆಂಟ್ ನಿರ್ಧಾರ ಮಾಡಬೇಕು. ನಿರ್ಧಾರ ಯಾಕೆ ಮಾಡಬೇಕು? Because ordinary ಆಗಿ ಲೈಫ್ ಲೀಡ್ ಮಾಡೋದಾದರೆ ನಮಗಿದೆಲ್ಲ ಬೇಡ. ಬಟ್ ಒಂಚೂರು ಎಕ್ಸ್ಟ್ರಾಡಿನರಿ ಲೈಫ್ ಲೀಡ್ ಮಾಡಬೇಕು ಅಂದರೆ, ಟ್ರಾನ್ಸ್ಫಾರ್ಮೇಷನ್ ಜರ್ನಿ ಮಾಡ್ಕೋಬೇಕು ಅಂದರೆ ಈ ಥರ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಅಪ್ಲೈ ಮಾಡ್ಕೋಬೇಕು. Thank you.